ಪುನಃ ಎಂಕ್ವೈರಿ ಸ್ಟಾರ್ಟ್, ಟ್ರಯಲ್ ಸ್ಟಾರ್ಟ್ ಮಾಡುತ್ತೆ. ಟ್ರಯಲ್ ಸ್ಟಾರ್ಟ್ ಮಾಡಾದ್ಮೇಲೆ ನಿನ್ನೆ ಏನಾಗುತ್ತೆ, 4:30ನಲ್ಲಿ ಇದೇ ಚಾರ್ಜ್ ಶೀಟ್ ವಿಟ್ನೆಸ್, ಪೊಲೀಸ್ನ ಕೊಟ್ಟು ಚಾರ್ಜ್ ಶೀಟ್ ವಿಟ್ನೆಸ್ CW 7 8 ಏನಿದೆ, ಸುರೇಶ್ ಅನ್ನೋ ಒಬ್ಬ ವ್ಯಕ್ತಿ, ಇವ್ರ ರಿಲೇಷನ್ ಯಾರು, ನಮ್ಮ ಆರೋಪಿತ ರಿಲೇಷನ್ ಏನು ಮಾಡ್ತಾನೆ, ಮಡಿಕೇರಿ ಒಂದು ಹೋಟೆಲ್ನಲ್ಲಿ ಈಕೆ ಊಟ ಮಾಡ್ತಾ ಇರೋದು ನೋಡಿರ್ತಾರೆ. ತಕ್ಷಣ ಆತ ಫೋಟೋ ಹೊಡೆದು ನಿನ್ನ ಹೆಂಡತಿ ಇದು ಇದ್ದಾಳೆ ಅಂತ ಹೇಳಿದಾಗ ನನ್ನ ಕಕ್ಷಿದಾರ ನನಗೆ ಫೋನ್ ಮಾಡ್ತಾನೆ, ಸರ್ ಈಕೆ ಸಿಕ್ಕಿದ್ದಾಳೆ ಏನು ಮಾಡೋದು ಅಂತ ಕೇಳ್ತಾರೆ. ತಕ್ಷಣ ನಾನು ಹೇಳ್ತೀನಿ, ಅಲ್ಲೇ ಹತ್ತಿರ ಇರತಕ್ಕಂಥ ಪೊಲೀಸ್ ಠಾಣೆಗೆ ಆಕೆನ ಕರ್ಕೊಂಡು ಬಿಡಿ, ಮತ್ತು ಏನು ವಿಚಾರ ಎಲ್ಲ ಪೂರ್ಣವಾಗಿ ಹೇಳಿ, ನಾನು ನಾಳೆ ಬೆಳಿಗ್ಗೆ ಬರ್ತೀನಿ ಅಂತ ಹೇಳ್ತೀನಿ. ಇದಾದ ನಂತರ ಏನಾಗುತ್ತೆ, ಮಡಿಕೇರಿ ಪೊಲೀಸ್ನವರು ಆಕೆನ ಕರ್ಕೊಂಡು ಬಂದು ವಿಚಾರಣೆ ಮಾಡಿದಾಗ ಆಕೆ ಹೇಳ್ತಾಳೆ, ನಾನು ಸುರೇಶ್ ಅವರ ಹೆಂಡತಿ, ಆರೋಪಿ ಏನಿದ್ದಾರೆ ಆರೋಪಿನ ಹೆಂಡತಿ, ನಾನು ಇಷ್ಟು 4, 5, 6 ವರ್ಷ ಆಯಿತು ನಾನು ಮನೆ ಬಿಟ್ಟು ಹೋಗಿ ಬೇರೆ ಕಡೆ ಇದ್ದೀನಿ ಅಂತ. ಸೊ ಅಲ್ಲಿ ಮಡಿಕೇರಿ ಪೊಲೀಸ್ನವರು ಈ ಮಿಸ್ಸಿಂಗ್ ಕಂಪ್ಲೇಂಟ್ ಏನಾಗಿತ್ತು ಕುಶಾಲನಗರ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ, ಅಲ್ಲಿಗೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಈ UDR ಆಗಿರ್ತಲ್ಲ, ಯಾವುದು ಸ್ಕೆಲಿಟನ್ ಸಿಕ್ಕಿರ್ತಲ್ಲ, ಆ ಸ್ಕೆಲಿಟನ್ ಆದಾದ್ಮೇಲೆ ಈಕೆ ಅಂದ್ಬಿಟ್ಟು ಆ ಮಿಸ್ಸಿಂಗ್ ಫೈಲ್ ಕೂಡ ಕ್ಲೋಸ್ ಮಾಡಿರ್ತಾರೆ ಪೊಲೀಸ್ನವರು. ಅದು ರೀಓಪನ್ ಮಾಡಬೇಕು, ಕ್ಲೋಸ್ ಮಾಡಬೇಕು, ಹೋಗ್ತಾರೆ. ನಾನು ಇವತ್ತಿನ ಬೆಳಗಿನ ಜಾವ 6 ಗಂಟೆಗೆ ಹೊರಟು 8 ಗಂಟೆಗೆ ನಾನು ಕುಶಾಲನಗರ ಗ್ರಾಮೀಣ ಪ್ರದೇಶ ಪೊಲೀಸ್ ಠಾಣೆಯಲ್ಲಿ ಹೋದ ಸಂದರ್ಭದಲ್ಲಿ ಆಕೆ ಕಾಣಿಸ್ಕೊಳ್ಳೋದಿಲ್ಲ. ಎಲ್ಲೋ ಮರೆಮಾಚುವ ಸಂದರ್ಭ ಇದೆ, ಪೊಲೀಸ್ನವರು ಮುಚ್ಚಾಕ್ಬೋದು ಈ ಉದ್ದೇಶನ. ನಾನು 2 ಗಂಟೆ, ಮಧ್ಯಾಹ್ನ 2 ಗಂಟೆ ತನಕ ನಾನು ಕುಶಾಲನಗರ ಗ್ರಾಮೀಣ ಪೊಲೀಸ್ ಠಾಣೆ ಮುಂದೆ ನಿಂತಿದ್ದೀನಿ. ಅಲ್ಲಿ ತನಕ ಆಕೆ ಮುಖನೇ ತೋರಿಸ್ತಿದ್ದ ನನಗೆ. ತಕ್ಷಣ ನಾನು ಏನು ಮಾಡ್ತೀನಿ, ಮಾನ್ಯ SP ಅವರಿಗೆ, ಅಲ್ಲಿ SP ಅವ್ರಿಗೆ ಫೋನ್ ಮಾಡ್ತೀನಿ, ವಿಚಾರ ಹೇಳ್ತೀನಿ. ತಕ್ಷಣ ಅವರು ಫೋನ್ ಮಾಡಿ ಹೇಳ್ತಾರೆ. ಆದ ನಂತರ ಅದೇ ರೀತಿ ನಾನೇನು ಮಾಡ್ತೀನಿ, ಮೈಸೂರು ಜಿಲ್ಲಾ ನ್ಯಾಯಾಲಯಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ತೀನಿ. ಸ್ವಾಮಿ ಈ ಥರ ಸಿಕ್ಕಿದ್ದಾಳೆ, ಯಾರು ಇವರು ಡಿಸಿ ಸತ್ತೋಗಿದ್ದಾರೆ ಅಂತ ಹೇಳಿ ಸ್ಕೆಲಿಟನ್ ಹಾಕಿದ್ರು, ಆ ವ್ಯಕ್ತಿ ಬದುಕಿದ್ದಾರೆ ಅಂತ ಇದಾಗ್ತಾನೆ. ತಕ್ಷಣ ಕೋರ್ಟ್ ಏನು ಮಾಡುತ್ತೆ, ಬೆಟ್ಟದಪುರ ಪೊಲೀಸನ್ಗೆ ಖುದ್ದಾಗಿ ರಾತ್ರಿ 8 ಗಂಟೆ ಆದರೂ ಕೂಡ ನಾನು ಹಾಜರುಪಡಿಸ್ಬೇಕು ಆಕೆಯನ್ನಂತ ಕೇಳಿ ಹೇಳ್ತಾರೆ ಇವತ್ತು. ಇದಾದ ನಂತರ ನಾನು ಅಲ್ಲಿಂದ ಆ ಕೋರ್ಟ್ ಆದೇಶ ನಡೀತಲ್ಲ, ಒಂದು ಕೋರ್ಟ್ ಆದೇಶ ಪಾಲನೆ ಮಾಡಬೇಕಲ್ಲ ಅವರಂತ ನಾನು ಅಲ್ಲಿಂದ ಇಲ್ಲಿಗೆ ಬರ್ತೀನಿ. ಈಗ ಸಂಜೆ 6 ಗಂಟೆಗೆ ಆಕೆಯನ್ನು ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡಿದಾಗ ಆಕೆಯನ್ನು ನ್ಯಾಯಾಧೀಶರು ಕೇಳೋದು ಒಂದೇ ಪ್ರಶ್ನೆ, ನಿನ್ನ ಹೆಸರೇನು ಮಲ್ಲಿಗೆ, ನಿನ್ನ ಗಂಡನ ಹೆಸರೇನು ಹೇಳಿದಂತ ಅವಳು ಗಣೇಶ್ ಅಂತ ಹೇಳ್ತಾಳೆ. ತದನಂತರ ನನ್ನ ಎರಡನೇ ಗಂಡ ಅಂತ ಹೇಳ್ತಾಳೆ,
ಗಣೇಶ್ ಎರಡನೇ ಗಂಡ.
ಎರಡನೇ ಗಂಡ ಅಂತ ಹೇಳ್ತಾಳೆ. ಹಾಗಾದರೆ ಈ ಕೋರ್ಟ್ ಮುಂದೆ ನಿಂತಿರ್ತಕ್ಕಂಥ ವ್ಯಕ್ತಿ ಯಾರಂದ ಆಕೆ ಆರೋಪಿ ನನ್ನ ಮೊದಲನೇ ಗಂಡ, ನನ್ನ ಮಗ, ನನ್ನ ತಾಯಿ, ನನ್ನ ಅತ್ತೆ ಮಾವ ಅಂತ ಕೋರ್ಟ್ ಮುಂದೆ ಹೇಳ್ಕೊಳ್ತಾರೆ. ಇಷ್ಟು ಆಗಿ ಇವತ್ತು ಪ್ರಕರಣ ನ್ಯಾಯಾಲಯ ಬಹಳ ಗಂಭೀರವಾಗಿ ಪರಿಗಣಿಸಿ ನಾಳೆ ಇನ್ವೆಸ್ಟಿಗೇಷನ್ ಆಫೀಸರ್ ಪಾಲ್ಗೊಂಡಂಥ ಎಲ್ಲ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಹಾಗೂ ಅದಕ್ಕೆ ಸಹಕಾರ ನೀಡಿದಂಥ ಎಲ್ಲ ತನಿಖಾ ತಂಡ, ಪೊಲೀಸ್ ತಂಡ ಏನಿದೆ ಅದ್ರ ಜೊತೆಗೆ ಮೈಸೂರಿನ SP ಅವರಿಗೆ ಒಂದು ನೋಟಿಸನ್ನು ಜಾರಿ ಮಾಡಿ ಖುದ್ದು ಹಾಜರಾಗಿರೋಕ್ಕೆ ಕಡ್ಡಾಯವಾಗಿ ಹಾಜರಿರಬೇಕು ಅಂತೇಳಿ ನಿರ್ದೇಶನ ಕೊಟ್ಟಿರ್ತಕ್ಕಂಥದ್ದು. ಈ ಪ್ರಕರಣದಲ್ಲಿ ಒಬ್ಬ ನಿರಪರಾಧಿನ 2 ವರ್ಷಗಳ ಕಾಲ ಜೈಲಿನಲ್ಲಿದ್ದು ಇನ್ನೆರಡು ವರ್ಷಗಳ ಈ ಕೋರ್ಟ್ ಕಟ್ಟಡ ಮುಖಾಂತರ ವಿಚಾರಣೆಯನ್ನು ಮಾಡಿರ್ತಕ್ಕಂಥ, 4 ವರ್ಷಗಳ ಸತತವಾಗಿ ಸಲ್ಲಿಸಿರ್ತಕ್ಕಂಥ ಒಂದು ಸುಳ್ಳು ದೋಷಾರೋಪಣಾ ಪಟ್ಟಿ ಸಲ್ಲಿಸಿರ್ತಕ್ಕಂಥ ಪ್ರಕರಣ ಆಗಿದ್ದು, ಸತ್ತ ದೇಹ ಇವತ್ತು ಎದ್ದು ಬಂದಿದೆ ಮಲ್ಲಿಗೆ ಅನ್ನೋ ವ್ಯಕ್ತಿ. ಆದರೆ ಆ ಸತ್ತ ದೇಹ ಯಾರ್ದು ಹಾಗಾದರೆ ಅನ್ನೋದು ಪ್ರಶ್ನೆ ನಮ್ಮಲ್ಲಿ ಮೂಡುತ್ತೆ. ಆ ದೇಹಕ್ಕೂ ನ್ಯಾಯ ದೊರಕೊಡ್ಬೇಕು. ಯಾರ್ದೋ ದೇಹವನ್ನು ತಂದು ಪೊಲೀಸ್ನವರು ಈಕೆ ದೇಹ ಅಂತ ಹೇಳಿ ಸುಳ್ಳು ಹಾಕುವಂಥ ಅಗತ್ಯತೆ ಏನಿತ್ತು? ಏನಕ್ಕೋಸ್ಕರ ಇದು ಆ ಥರ ಸಿಕ್ಕಾಕ್ಸ್ಕೊಂಡ್ರು? ಹಾಗಾದರೆ ಆ ಸ್ಕೆಲಿಟನ್ ಸಿಕ್ಕಿದ್ದು ಯಾರ್ದು? ಹಾಗಾದರೆ UDR ಆಗಿ ಕ್ಲೋಸ್ ಮಾಡೋ ಅಗತ್ಯ ತ್ವರಿತವಾಗಿ. ಆಕೆ 50 ಕಿಲೋಮೀಟರ್ ವ್ಯಾಪ್ತಿ, ಮಡಿಕೇರಿ 50 ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಇದ್ದಾಳೆ. ಆ ಹುಡುಕುವಂಥ ಸಾಮರ್ಥ್ಯ ಕರ್ನಾಟಕ ಪೊಲೀಸ್ ಅಧಿಕಾರಿಗೆ ಇರಲಿಲ್ವಾ?